ಯಪ್ಪ, ನನ್ನ ಕನಸಲ್ಲಿ ಹೆಂಗಾಯ್ತು ಗೊತ್ತಾ? ಅಯ್ಯೋ, ನಾನು ಹಿಂಗೆ ಯೋಚನೆ ಮಾಡ್ತಾ ಮಲಗಿದ್ದೆ. ಒಳ್ಳೆ ಹುಡುಗಿ ಸಿಕ್ಕಿದ್ಲಂತೆ, ಸೂಪರಾಗಿರೋ ಹುಡುಗಿ ಸಿಕ್ಕಿದ್ಲಂತೆ, ಆ ಆ, ದೊಡ್ಡ ಶ್ರೀಮಂತರಾಗ್ಬಿಟ್ರಂತೆ ಇದ್ದಕ್ಕಿದ್ದಂಗೆನೆ ವಿಕ್ಕಿ ಅವರು ಅನ್ನೋ ಥರ ನನಗೆ ಕನ್ಸು ಬಿದ್ದಿತ್ತಲ್ಲ. ಅಪ್ಪ, ನನಗೇನೋ ಒಂಥರ ಭಯ ಆದಂಗೆ ಆಯ್ತಪ್ಪ, ಶಾಕ್ ಆದಂಗೆ ಆಯಿತು ಅಮ್ಮ. ಭಯವಾಗ್ತೈತೆ ನನಗಂತೂ ಹೋಗತ್ಲಾಗೆ. ಅಯ್ಯೋ ದೇವ್ರ, ಹಂಗೆ ಆಗ್ಬಿಟ್ರೆ ನಾನು ಆಮೇಲೆ ಎಷ್ಟೊಂದು ಪಶ್ಚಾತ್ತಾಪ ಪಡಬೇಕಾಗುತ್ತೆ. ಅವನಿಗೆ ಒಳ್ಳೆ ಹುಡುಗಿ ಸಿಕ್ಬಿಟ್ಟು ಅವನಿಗೆ ಮದುವೆ ಆಗ್ಬಿಟ್ಟು ಅವ್ನು ದೊಡ್ಡ ಶ್ರೀಮಂತ ಆಗ್ಬಿಟ್ರೆ ನಾನು ಆಮೇಲೆ ಅಳ್ಬೇಕಾಗುತ್ತೆ. ಅಯ್ಯೋ ದೇವ್ರೇ, ಆ, ಇದೆಲ್ಲ ಕನ್ಸು ಹೇಳು. ಹ್ಞೂ, ಕನ್ಸು ಕಂಡಿದ ತಕ್ಷಣ ಏನು ನಿಜ ಆಗೋದಿಲ್ಲ. ಯಾವುದೇ ಆಗಲಿ, ನನಗೆ ಒಳ್ಳೆ ಸೂಪರಾಗಿರೋ ಹುಡುಗಿ ಸಿಕ್ಕೈತೆ, ಹೆಂಗೆ ಒಳ್ಳೆ ಅರಮನೆ ಅಂತ ಮನೆ ತಗೊಂಡಿದ್ದಾರೆ ಅನ್ನೋ ಥರ ನನ್ನ ಕನಸಲ್ಲಿ ಕನಸು. ಅಪ್ಪ, ಅಯ್ಯಪ್ಪ, ಹಂಗಾಗ್ಬಿಟ್ರೆ ಅಷ್ಟೇ, ನಾನು ಎಷ್ಟು ನೊಂದ್ಕೋಬೇಕೋ, ಎಷ್ಟು ಅಳ್ಬೇಕೋ ಅಪ್ಪ. ಆ ಥರ ಮಾತ್ರ ದೇವ್ರೇ ಆಗೋದು ಬೇಡಪ್ಪ, ಆ ಥರ ಮಾತ್ರ ಅವನಿಗೆ ಆಗೋದು ಬೇಡ. ನನಗೆ ಡೈವರ್ಸ್ ಕೊಟ್ಟ ಮೇಲೆ ಅವ್ನು ತುಂಬ ನರಳಬೇಕು, ಮದುವೆ ಇಲ್ದಲೆ ಅಲ್ಲೂ ಇಲ್ಲೂ ಓಡಾಡಬೇಕು. ನಾನು ಕನ್ಸ್ಕಂಡಂತೆ ಯಾವುದೂ ಆಗಬಾರ್ದು. ಹಂಗೇನಾದರೂ ಆಗ್ಬಿಟ್ರೆ ಅವನಷ್ಟೇ ಚೆನ್ನಾಗಿರ್ತಾನೆ. ಹ್ಞೂ ದೇವ್ರೆ, ನಾನು ಕನ್ಸ್ಕಂಡಂತೆ ಯಾವುದೂ ಆಗಬಾರ್ದಪ್ಪ. ಹ್ಞೂ ದೇವ್ರೆ, ಅವನಿಗೆ ಎಲ್ಲ ಬರೀ ಕೆಟ್ಟದ್ದೇ ಆಗಬೇಕು. ಹ್ಞೂ, ಅವ್ರ ಅಣ್ಣ ಅವ್ರ ಅತ್ತಿಗೆ ಅವನಿಗೆ ಊಟಕ್ಕೆ ಹಿಡ್ದಲೆ ಓಡಿಸ್ಬೇಕು. ಅವನಿಗೆ ಮದುವೆನೇ ಆಗಬಾರ್ದು. ನನಗೆ ಡೈವರ್ಸ್ ಕೊಟ್ಟ ಮೇಲೆ ಚೆನ್ನಾಗಿ ಅಯ್ಯೋ ಅನ್ಬೇಕು. ಮತ್ತೆ ಅವ್ನು ನನ್ನ ಹತ್ರನೇ ಡೈವರ್ಸ್ ವಾಪಸ್ ತಗೊಳ್ಳೋಣ ಬಾ ಅಂತ ಹೇಳಿ ಕರಿಬೇಕು. ಆ ರೀತಿ ಆಗಬೇಕು. ಯಪ್ಪ, ನನಗೊಂಥರ ಕನಸಲ್ಲಿ ಹೆಂಗಾಗಿತ್ತು ಅಂದ್ರೆ ನಿಜವಾಗ್ಲೂ ಅರಮನೆ ಅಂತ ಮನೆ ಹೆಂಗಿದಾಳಪ್ಪ ಹುಡುಗಿ ಮಾತ್ರ ಸೂಪರಾಗಿದ್ಲು ಅನ್ನೋ ಥರ ಕನ್ಸು ಬಿದ್ದಿತ್ತು. ಹ್ಞೂ, ಅವನು ಬಂಗಾರದ ಅಂಗಡಿ ಅವನಲ್ಲ, ಒಳ್ಳೆ ಆ, ಬಂಗಾರ ಇರೋ ಅಂಥ ಹುಡುಗಿನೇನೆ, ಬಂಗಾರದಂಥ ಹುಡುಗಿನೇನೆ ಮದುವೆ ಮಾಡಿಸಿದಾನೆ ವಿಕ್ಕಿಗೆ ಅನ್ನೋ ಥರ. ಹ್ಞೂ, ಅವನು ಬೇರೆ ಸಾಹುಕಾರಲ್ಲ ಅವನು, ಅದಕ್ಕೆ ಮದುವೆ ಮಾಡಿಸೇ ಮಾಡಿಸ್ತಾನೆ. ಇವಾಗ ಐದು ಬಂಗಾರದ ಅಂಗಡಿ ಇದ್ದಾವೆ, ಮಾಡಿಸ್ತಾನೆ, ಹಂಗೆ ಆಗೈತೆ ಅಂತ ನಾನು ಹಂಗೆ ಯೋಚನೆ ಮಾಡ್ತಿದ್ದೆ. ಅದೇ ರೀತಿ ಕನ್ಸು ಬಿದ್ದಿತ್ತು. ಅದೇ ಯೋಚನೆ ಮಾಡ್ಕೊಂಡು ಮನ್ಕೊಂಡಿದ್ನ, ಅದಕ್ಕೆ ಅದೇ ರೀತಿ ಆಯಿತು ನನಗೆ. ಪರು, ಯಾಕಮ್ಮ, ಯಾಕೆ ಹಂಗೆ ಎತ್ಕೊಂಡೆ? ಅಯ್ಯೋ ಅಮ್ಮ, ಇವತ್ತು ಹೋಗ್ಬೇಕು ಡೈವರ್ಸ್ ತಗೊಳಕ್ಕೆ, ಇವತ್ತು ಹೋಗ್ಬೇಕಣಮ್ಮ. ನನಗೆ ಹೆಂಗೆ ಕನ್ಸು ಬಿದ್ದಿತ್ತು ಗೊತ್ತಾ? ನಾನು ಹಂಗೆ ಯೋಚನೆ ಮಾಡ್ತಿದ್ದೆ, ಏನಾದರೂ ಮದುವೆ ಆಗುತ್ತಾ, ಬಂಗಾರದ ಅಂಗಡಿ ಅವನು ಚಿಕ್ಕ ಯಜಮಾನ್ರು ಏನಾದ್ರೂ ಅವನಿಗೆ ಮದುವೆ ಮಾಡಿಸ್ತಾನ, ಎಂಥ ಹುಡುಗಿ ಸಿಗ್ಬೋದು ಅಂತ ಹೇಳಿ ಹಂಗೆ ಯೋಚನೆ ಮಾಡ್ತಾ ಮಲಗಿದ್ನ. ನನ್ನ ಕನಸಲ್ಲಿ ವಿಕ್ಕಿಗೆ ಈ ಎಷ್ಟು ಚೆನ್ನಾಗಿರೋ ಹುಡುಗಿ ಸಿಕ್ಕಿತ್ತು, ಮತ್ತು ಅರಮನೆ ಅಂತ ಮನೆ ತಗೊಂಡಿದ್ದಾನೆ ಅನ್ನೋ ಥರ ಕನಸು ಬಿದ್ದಿತ್ತು ಗೊತ್ತಾ? ನನ್ನ ಕಣ್ಣೆದುರಿಗೆ ನಾನೇ ನೋಡಿ ನನಗೆ ಒಂಥರ ಆಶ್ಚರ್ಯ. ನಾನು ನೋಡ್ತಾ ಇದ್ದೀನಿ, ಏನಪ್ಪ ಇದು, ಆ, ನನಗೆ ಈ ಅದೃಷ್ಟ ಇಲ್ದಂಗೆ ಆಯ್ತಲ್ಲ, ಅವನಿಗೆ ಇದ್ದಕ್ಕಿದ್ದಂಗೆ ಈ ಅದೃಷ್ಟ ಬರೋದಕ್ಕೆ ಹೆಂಗೆ ಸಾಧ್ಯ ಅಂತ ಅನ್ನಿಸ್ತು. ಹ್ಞೂ, ನಿಜವಾಗ್ಲೂ ನನಗೆ ಹಂಗೆ ತುಂಬ ಆಶ್ಚರ್ಯ ಆಯ್ತಮ್ಮ ನೋಡ್ಬಿಟ್ಟು, ಹೆಂಗಪ್ಪ ಇದೆಲ್ಲ ಸಾಧ್ಯ ಅಂತ ಅನ್ನಿಸ್ತಿತ್ತು. ನಿಜವಾಗ್ಲೂ ಅವ್ರು ಇದ್ದಕ್ಕಿದ್ದಂಗೆ ತುಂಬ ಸಾವ್ಕಾರಾದರು. ಅಯ್ಯೋ, ಎಷ್ಟು ಮನೆ ತಗೊಂಡಿದ್ದಾರೆ, ಎಷ್ಟು ಎಷ್ಟು ದೊಡ್ಡ ಮನೆ ಕಟ್ಟಿಸಿದ್ದಾರೆ ಅನ್ನೋ ಥರ ಏನೋ ಒಂಥರ ಅರಮನೆ ಥರ ಬಂದು ಕನಸಲ್ಲಿ ಏನೇನೋ ಕನಸು ಬಿದ್ದಿತ್ತು ಕಣಮ್ಮ ನನಗಂತೂ. ಯಪ್ಪ, ಹಂಗಾಗ್ಬಿಟ್ರೆ ನಾನು ಎಷ್ಟು ಅಳ್ಬೇಕಪ್ಪ, ಎಷ್ಟು ಪಶ್ಚಾತ್ತಾಪ ಪಡ್ಬೇಕಪ್ಪ ಅನ್ನಿಸ್ತೈತೆ. ಹ್ಞೂ, ಹಂಗೇನಾದರೂ ಆಗ್ಬಿಟ್ರೆ ಅಯ್ಯೋ ದೇವ್ರೆ, ನಾನು ನೋಡಪ್ಪ ನನಗೆ ಇವ್ ಅದೃಷ್ಟ ಇಲ್ಲ ಅಂತ ಹೇಳಿ ನಾನು ಗೋಳಾಡ್ಬೇಕಾಗುತ್ತೆ ಅಂತ ಅಂದ್ಕೊಂಡೆ ಕಣಮ್ಮ.
ದುಡ್ಡು ಇಸ್ಕ ಫಸ್ಟು ಐದು ಲಕ್ಷ ದುಡ್ಡು ಇಸ್ಕೊಂಡು ಆಮೇಲೆ ನೀನು ಸೈನ್ ಹಾಕು ಡೈವರ್ಸ್ ಪೇಪರ್ಗೆ. ಹ್ಞೂ, ದುಡ್ಡು ಇಸ್ಕೊಂಬದಲ್ಲೇ ಹಾಕಬೇಡ. ಅಲ್ಲ, ದುಡ್ಡೇನೋ ಇಸ್ಕೊಂಬದು ಇಸ್ಕೊಂತೀನಿ, ನಾನು ಅನ್ಕೊಂಡಂಗೆ ಆದ್ರೆ ಎಲ್ಲ ಸವಾಸಪ್ಪ ಅನ್ನಿಸ್ತೈತೆ ನನಗೆ. ನಾನು ಅನ್ಕೊಂಡಂಗೆ ಆಗ್ಬಿಟ್ರೆ ಆಮೇಲೆ ಅವ್ನಿಗೆ ಯಾತೈತೆ ಹೇಳತ್ತ. ಹಾಂ, ಅವ್ನ ತಮ್ಮ ಸಂಬಳಕ್ಕೆ ಹ್ಞೂ ನೀನು ಅವ್ನು ಮಾಡ್ದಂಗೆಲ್ಲ ಕೆಲಸ ಅವನು ಒಂದೊಂದು ಒಂದೊಂದಿಂದ ಹೋಗೋದೇ ಇಲ್ಲ, ಅದೇ ಸುಮ್ಮನೆ ಆಗ್ತಾನೆ. ನಿನ್ನ ತಲೆ ಕೆಡಿಸ್ಕೊಬೇಡ, ಸುಮ್ಮನಿರು. ಹ್ಞೂ, ಅವ್ರಿಗೆ ಯಾತ್ರ ಬರಂಗೈತೆ? ಅದು ದುಡ್ದಿರೋದು ಅರ್ಧ ಅವ್ರ ಖರ್ಚಿಗೆ ಸಾಲದು. ಅವ್ರಿಗೆ ದುಡಿತಾರೆ, ದುಡಿಯೋದಲ್ಲ, ಖರ್ಚು ಜಾಸ್ತಿ. ಹ್ಞೂ, ಉಳಿಯಲ್ಲ. ಅವ್ರಿಗೆ ಮನೆ ಕಟ್ಕೊಂಡ್ರೆ ಸಾಕೈತಿ, ಇರಕ್ಕೆ ಮನೆ ಇಲ್ಲ ಅಂದ್ರೆ ನೀನು ಅರಮನೆ ಅಂತ ಮನೆ ಇನ್ನೆಲ್ಲಿ ತಂಬ್ತಾರೆ? ಸಾಕಿರಕ್ಕೆ ಒಂದಿಟ್ಟು ಎರಡು ರೂಮು, ಎರಡು ಎರಡು ಹಾಲು ಹಿಂಗೆ ಕಟ್ಕೊಂಡ್ರೆ ಸಾಕಾಗೈತಿ. ಎರಡು ರೂಮು ಹಾಲು ಅಡುಗೆ ಮನೆ ಹಿಂಗೆ ಮಾಡ್ಕೊಂಡ್ರೆ ಸಾಕಾಗೈತೆ ಅವರು. ನೀನು ಅವ್ನಿಗೆ ಯಾತ್ರ ಬರಂಗೈತಿ. ಏನು ಪಾರು, ಏನೋ ಮಾತಾಡ್ತಾ ಇದೀಯಾ? ಇವತ್ತು ಡೈವರ್ಸ್ ಐತೆ, ಡೈವರ್ಸ್ ತಗೊಂತಾ ಇದ್ದಾಳೆ. ಸುಮ್ಮನೆ ಅವನು ಸೇರಲ್ಲ ಕಣಮ್ಮ ಇವಳನ್ನ. ಏನೇ ಅಂದ್ರೂ ಅವನು ನೋಡೋದೇ ಇಲ್ಲ, ಅವ್ನ ಕಣ್ಣಂಗೆ ನೋಡೋದೇ ಇಲ್ಲ. ಅದಕ್ಕೇನೆ ಇಬ್ರಿಗೂ ಆಗ ಬರಲ್ಲ. ಐದು ಲಕ್ಷ ದುಡ್ಡು ಇಸ್ಕೊಂಡು ಕೊಡ್ತೀನಿ ಅಂತ ಹೇಳಿ ಹೇಳಿದಾನೆ. ಅದಕ್ಕೆ ಇವತ್ತು ಡೈವರ್ಸ್ ಐತೆ, ಡೈವರ್ಸ್ ತಗೊಂಬಕ್ಕೆ ಹೋಗ್ತಾ ಇದ್ದಾರೆ. ಅದಕ್ಕೆ ಇವಳು ಕನಸ್ನಾಗೆ ಯಾವುದೋ ಒಳ್ಳೆ ಹುಡುಗಿನ ಮದುವೆ ಆಗಿ ಮನೆ ಚೆನ್ನಾಗಿ ಕಟ್ಸಿದ್ರು ಅನ್ನೋ ಥರ, ಇದ್ದಕ್ಕಿದ್ದಂಗೆ ಕಟ್ಸಿದ್ರು ಎಂಬ ಥರ ಕನ್ಸು ಬಿದ್ದಿತ್ತಂತೆ. ಹ್ಞೂ, ಅದಕ್ಕೆ ಫುಲ್ ಸೌಕರ್ಯ ಆಗಿಬಿಟ್ಟವ್ರೆ ಎಂಬ ಥರ ಕನ್ಸು ಬಿದ್ದಿತ್ತಂತೆ. ಅದಕ್ಕೇನೆ ಅವ್ರಿಗಿನ್ ಯಾತ್ರ ಬರುತ್ತೆ ಸಾವ್ಕಾರ ಆಗಕ್ಕೆ? ಇವಾಗಿರೋದೆಲ್ಲ ಬರೇ ಹಸುಗುಣಕರ ಸೇನಕ್ಕಿಲ್ಲ ಅಂತೇಳಿ ಅದಕ್ಕೂ ಇದಕ್ಕೂ ಇಕ್ಕದೇ ಆಗೈತೆ. ಅವ್ರಿಗೇನು ಇರೋದು ಒಂದಿಟ್ಟು ಅವಾಗ ಸೈಡ್ ತಕೊಂಡ್ರೆ ಇಬ್ಬರೊಳ ಜೊತೆಯಾಗಿ ಇನ್ನೇನು ಇರೋದು ಅವ್ರು ಬರೇ ಖರ್ಚೆ ಜಾಸ್ತಿ ಅವ್ರಿಗೆ. ಹ್ಞೂ, ಅವ್ರಿಗೆ ಯಾತ್ರ ಬರಂಗೈತೆ ಹೇಳು? ಅಡಿಕೆ ತೋಟಿಲ್ಲ, ತೆಂಗಿನ ತೋಟಿಲ್ಲ, ಬಿಡಪ್ಪ ಹೊಲ ಮನೆ ಮಸ್ತಾಗೈತೆ ಎಂಬಕ್ಕೆ ಯಾತ ಇಲ್ಲಮ್ಮ. ಹ್ಞೂ, ಯಾತ ಇಲ್ಲ ಅಂದಮೇಲೆ ಇನ್ನೆಲ್ಲಿ ಇನ್ನೆಲ್ಲಿ ಹೋಗಂಗೈತೆ, ಇನ್ನೆಲ್ಲಿ ಬರಂಗೈತೆ ಹೇಳು? ಇನ್ನೆಲ್ಲಿ ಬಂದವ್ರು ಶ್ರೀಮಂತರಾಗ್ಬಿಡ್ತಾರೆ? ಯಾತ ಇಲ್ಲ. ಹಾಂ, ಅಯ್ಯೋ, ನೀವು ಹಂಗೆ ಕೇವಲವಾಗಿ ಮಾತಾಡಬೇಡ್ರಿ. ಹಾಂ, ಅದು ಆದರೂ ಆಗ್ಬೋದು, ಯಾರು ಕಂಡಿರ್ತಾರೆ? ಯಾತು ಇಲ್ಲ ಅಂತೇಳಿ, ಯಾತು ಇಲ್ಲ ಏನು ಮಾಡೋಕ್ಕಾಗಲ್ಲ ಇವ್ರ ಕೈಲಿ ಅಂತೇಳಿ ಒಬ್ರ ಬಗ್ಗೆ ಕೇವಲವಾಗಿ ಮಾತಾಡಿದ್ರೇ ಅದು ಒಳ್ಳೇದಾಗುತ್ತೆ. ನಾವು ಮಾತಾಡಿದ್ದೆ ಅವ್ರಿಗೆ ಒಳ್ಳೇದಾಗುತ್ತೆ. ಹಂಗೆಲ್ಲ ಮಾತಾಡಬೇಡ್ರಿ, ಆದರೂ ಆಗ್ಬೋದು. ಹ್ಞೂ, ಹೇಳೋಕ್ಕಾಗಲ್ಲ ಅಷ್ಟು ಕೇವಲವಾಗಿ ಕೇವಲವಾಗಿ ನೋಡಬಾರ್ದಂತೆ ಯಾರನ್ನೂ, ಕೀಳಾಗಿ ನೋಡಬಾರ್ದಂತೆ ಯಾರನ್ನೂ, ಕೀಳಾಗಿ ಮಾತಾಡಬಾರ್ದಂತೆ. ನಮಗೆ ನಾವು ಈಗ ಇಷ್ಟ ಇತ್ತ ಇರಬೇಕು. ಇಲ್ಲ ನೀನು ಡೈವರ್ಸ್ ಕೊಡ್ತೀಯಾ, ಸುಮ್ಮನೆ ಡೈವರ್ಸ್ ಕೊಡು, ಸುಮ್ಮನೆ ಕೀಳಾಗಿ ಮಾತಾಡಬೇಡ. ಅಲ್ಲ, ಹಂಗಲ್ಲ ಅಕ್ಕ, ಒಳ್ಳೆ ಹುಡುಗಿ, ಚೆನ್ನಾಗಿರೋ ಹುಡುಗಿ, ಆ ಚಿಕ್ಕ ಯಜಮಾನ್ರು ತಗೊಂಬಂದು ಮದುವೆ ಮಾಡಿದ್ದ ಅನ್ನೋ ಥರ ಕನಸು. ಹ್ಞೂ, ಆ ಚಿಕ್ಕ ಯಜಮಾನ್ರು ಮದುವೆ ಮಾಡಿದ್ದ, ಒಳ್ಳೆ ಹುಡುಗಿನ ಕರ್ಕೊಂಬಂದು ಎಂಬ ಥರ ನನಗೆ ಅದು. ಅದಕ್ಕೇನೆ ಅದೇನಾನ ಈಗ ಮಾಡಿದ್ರು ಮಾಡ್ಬೋದು, ಅವ್ನು ಹೇಳೋಕ್ಕಾಗಲ್ಲ. ಆದರೆ ಶ್ರೀಮಂತರಾಗಕ್ಕೆ ಅವ್ನಿಗೆ ಎಲ್ಲಿ ಇರುತ್ತೆ? ಶ್ರೀಮಂತರಾಗಕ್ಕೂ ಆಗಲ್ಲ ಹೇಳು. ಹ್ಞೂ, ಯಾತ್ರಾಗ ಹೋಗಿ ಯಾತ್ರ ಬರಂಗೈತೆ ನನಗೆ. ಇದ್ಕಿದ್ದಂಗೆ ಹಂಗೆ ಕನ್ಸು ಬಿದ್ದಿತ್ತಾ ಅಯ್ಯಪ್ಪ ಅಂತಾರೆ, ನನಗೆ ನಿಟ್ಟು ಬಿದ್ದಂಗಾತು. ಏನಾಯ್ತಪ್ಪ ಎತ್ತಾಯ್ತಪ್ಪ ಅನ್ನಂಗಾಯ್ತು. ಕನ್ಸ್ಗೇನು ಬೀಳ್ತಿರ್ತತ್ತಾಗ. ಹ್ಞೂ, ಕನ್ಸೆ ನಾನು ಅರಮನೆಗೆ ಇದ್ದೀನಿ, ನಾನು ಅಂತ ಕೋಟ್ಯಾಧಿಪತಿ ಆಗಿದ್ದೀನಿ ಅಂತ ಹೇಳಿ ನಾನು ತಿರ್ಕೊಂಡು ಕನ್ಸು ಕಾಣ್ಬೋದು. ಹ್ಞೂ, ಆದರೆ ನನಗೂ ಅದು ತಿರ್ಕೊಂಡು ಕನಸು ನನ್ಸು ಆಗ್ಬೇಕಲ್ಲ. ಹ್ಞೂ, ತಿರ್ಕೊಂಡು ಕನಸು ಕಾಣ್ತಾನೇ ಇರ್ಬೇಕಂತೆ. ಹಂಗೆ ಅಂತೆ ಒಬ್ಬ ತಿರ್ಕ ಕನ್ಸು ಕಾಣ್ತಾ ಇದ್ನಂತೆ. ಹ್ಞೂ, ತಿರ್ಕನ ಕನಸು ಅಂತ ಹೇಳಿ ಅದೊಂದು ಗಾದೆನೇ ಐತಿ, ತಿರ್ಕೊಂಡ್ ಕನ್ಸು ಕಾಣ್ಬೇಡ, ತಿರ್ಕೊಂಡ್ ಕನ್ಸು ಕಾಣ್ಬೇಡ ಅಂತ ಹೇಳ್ತಾರಲ್ಲ ಮಾತು ಮಾತಿಗೂ. ಅದು ತಿರ್ಕೊಂಡ್ ಕನಸು ಕಾಣಬಾರ್ದು ಯಾವತ್ತೂ. ಹ್ಞೂ, ಅದೆಲ್ಲ ಆಗಲ್ಲ, ಸುಮ್ಮನೆ ಆಗ್ದಿಲ್ಲದೆಲ್ಲ ಯಾಕೆ ಸುಮ್ಮನೆ ಐದು ಲಕ್ಷ ದುಡ್ಡು ಇಸ್ಕೊಂಡು ಸುಮ್ಮನೆ ಸುಮ್ಮನೆ ನೆಮ್ಮದಿಗಿರೋದು ನೋಡ್ಕೆ ಅಷ್ಟೇನೆ. ಅವನಿಗೂ ಇವಳಿಗೂ ಆಗ ಬರೋದೇ ಇಲ್ಲ ಕಣಮ್ಮ ಸುಸು. ಅವ್ರ ಮನೆಯಾಗ ಆತ ಗುಸು ಗುಸು ಪಿಸಿ ಪಿಸಿ ಮಾತಾಡ್ತಾರಮ್ಮ. ಹ್ಞೂ, ಯಾತಂಬದು ಗೊತ್ತಿಲ್ಲ. ಇನ್ಯಾಕೆ ಮಾತಾಡ್ತಾರ ಅಜ್ಜಿ? ಅದೇ ಡೈವರ್ಸ್ ತಗೊಂಬದು ಕೊಡ್ತೀನಿ ಹಂಗೆ ಹಿಂಗೆ ಅಂತ ಇವನು ಯಾತನ ಹೇಳಿರ್ತಾನೆ, ಅವ್ರು ಅದು ಇದು ಅಂತೇಳಿ ಆತನ ಹಿಂಗೆ ಮಾತಾಡ್ತಾರೆ. ಅದನ್ನೇ ಮಾತಾಡೋದು, ಇನ್ನೇನು ಮಾತಾಡ್ತಾರೆ? ಮಾತಾಡೋಕೆ ಇನ್ನೇನೈತಿ? ಇವಾಗ ಒಂದೇನು ಹೊಲ ಮನೆ ಏನು ಇಲ್ಲ ಅಂತೇಳಿ ಇವಾಗ ನಿಮಗೆ ಐದು ಲಕ್ಷ ದುಡ್ಡು ಕೊಡ್ತಾ ಇರೋದು. ಏ ಹೊಲ ಮನೆ ಇದ್ದಿದ್ರೆ ನಾವು ಬಿಡ್ತಿರ್ಲಿಲ್ಲ, ನಾವು ಎಲ್ಲದ್ರಾಗ ಬಾಗತ್ತ. ಇವಾಗ ಯಾತು ಇಲ್ವಲ್ಲ ಒಂದು, ಸುಮ್ಮನೆ ನಾವು ಇವಾಗ ಅದೇ ಹೇಳಿರೋದು ನಮ್ಮ ಪಾರಿ. ಸುಮ್ಮನೆ ಏನು ನಾನು ಬೇರೆ ಏನು ಯಾವ್ದು ಇನ್ನೇನು ಆಸ್ತಿ ಮಾಡೋದು, ಅದು ಒಂದಿಟ್ಟು ಸೈಟ್ ಐತೆ, ಅದ್ರಾಗ ಇಬ್ಬರಳ ಭಾಗ ಅದು ಇಲ್ಲಿ ಸೈಟ್ ತಗೊಂಡಿರೋದು ಅಷ್ಟೇನೆ. ಇದು ಇನ್ನೇನು ಇರೋದು ಬಾಡಿಗೆ ಮನೆ. ಆ ಸೈಟ ಮನೆ ಕಟ್ಕೊಂತೀವಿ ಅಂತಾರೆ, ಕಟ್ಕೊಂಬ್ಳ ನಮ್ಗೆ ಐದು ಲಕ್ಷ ದುಡ್ಡು ಕೊಟ್ಟು ಕಟ್ಕೊಂಬ್ಳ. ಯಾತು ಬೇಡ ಅವ್ರದ್ದು ಹೊಲ ಮನೆ ನಮ್ಗೆ ಯಾತು ಬೇಡ. ಅದು ಇರೋದೇ ಈಟ್ರಾಗೆ ನಮಗೆ ಬೇಕು ಅಂತ ಹೋದ್ರೆ ಅದ್ರಾಗ ಇನ್ನೇನು ಮಾಡೋಕ್ಕಾಗುತ್ತೆ? ಊರು ಇರೋದೊಂದು ಸೈಟ್ ತಗೊಂಡಿರೋದ್ರಾಗ ಏನು ಮಾಡೋಕ್ಕಾಗಲ್ಲ. ಅದಕ್ಕೇನೆ ನಾವು ಸುಮ್ಮನೆ ಐದು ಲಕ್ಷ ದುಡ್ಡು ಇಸ್ಕೊಂತೀವಿ. ನೋಡೊಂದ್ಸತಿ ಪಾರು, ನೀನು ಎಚ್ಚರಿಕೆ ತಗೊಳಮ್ಮ. ಹ್ಞೂ, ಎಚ್ಚರಿಕೆ ತಗೊಂಡು ಹಿಂದೆ ಮುಂದೆ ನೋಡಿ ತಕ. ಹ್ಞೂ, ಸುಮ್ಮನೆ ತಗೋಬೇಡ ಡೈವರ್ಸ. ಏ ಆಲೆ ಅನ್ಕೊಂಡಿದ್ದೀನಿ ಕಣಜ್ಜಿ. ಹ್ಞೂ, ತಗೊಂಬ್ಲೇಬೇಕು ಆಲೇನೆ, ನನಗೂ ಅವನಿಗೂ ಆಗಿ ಬರೋದೇ ಇಲ್ಲ, ತಗೊಂಬ್ಲೇಬೇಕು ಅಂತ ಅನ್ಕೊಂಡಿದ್ದೀನಿ, ತಗೊಂಬ್ತೀನಿ. ಹ್ಞೂ, ಆಗಲ್ಲ, ಹಿಂಗೆ ಇದ್ರೆ ಆಗಲ್ಲ, ಸುಮ್ಮನೆ ತಕೊಂಡು ನನ್ನ ಪಾಡಿಗೆ ನಾನು ಇರ್ತೀನಿ ಅಷ್ಟೇ. ಅವನು ನೋಡಿ ನನ್ನ ಕಣ್ಣೆದ್ರಿಗೆ ನೀನು ಹಾಂ ಊಟಕ್ಕಿಲ್ದಲೇ ಅದಕ್ಕೇನು ಅಣ್ಣ ವರಕ್ಕೆ ಒದ್ದು ಹೊರಕ್ಕೆ ಹಾಕ್ಬೇಕಾ ನನ್ನ ಮಗನ? ಮದುವೆ ಇಲ್ದಂಗೆ ಆಗ್ತಾನೆ ನೋಡು. ಇವಾಗ ಯಾರು ಹೆಣ್ಣು ಕೊಡ್ತಾರೆ? ಯಾರು ಕೊಡಲ್ಲ. ಫಸ್ಟ್ನೇವ್ರಿಗೆ ಹೆಣ್ಣು ಕೊಡಲ್ಲ ಅಂದಮೇಲೆ ಎರಡನೇವ್ರಿಗೆ ಕೊಡ್ತಾರೆ? ಯಾರು ಕೊಡಲ್ಲ ಹೆಣ್ಣು. ಇಲ್ಲಿ ಹಂಗಮ್ಮ, ಯಾರಣೆ ಬರ್ದಾಗ ಏನು ಬರ್ದಿಟ್ಟಿರ್ತೆ ಕಣ, ಮುಂಚೆಗೆ ಹೇಳೋಕ್ಕಾಗಲ್ಲ. ಹ್ಞೂ, ನಾನು ಹಂಗೆ ಅಂತಿದ್ದು ಶೌರ್ಯನ್ನ, ನೀನು ಮದುವೆ ಆಗೋಕ್ಕಾಗಲ್ಲ, ನನಗೆ ಡೈವರ್ಸ್ ಕೊಟ್ಟರೆ ನೀನು ಮದುವೆ ಆಗಲ್ಲ ಅಂತಿದ್ದೆ. ಆದರೆ ಅವನು ಹಾಗೆ ಬಿಟ್ಟ ಪ್ರೇಮನ್ನ. ಹ್ಞೂ, ಪ್ರೇಮ ಪ್ರೆಗ್ನೆಂಟ್ ಅಂತೆ ನೋಡಿ ಇವಾಗ. ಹೆಂಗೋ ಚೆನ್ನಾಗಿದ್ದಾರೆ, ಆಗಿ ಹೆಂಗೆ ಇದ್ದಾರೆ. ನಾನು ಆಮೇಲೆ ಪಶ್ಚಾತ್ತಾಪ ಪಡ್ತಾ ಇದ್ದೀನಿ ನಾನಿವಾಗ, ಅಯ್ಯೋ ಅಂತ ಮನೆ ಬಿಟ್ಟು ಬಂದ್ನಲ್ಲಪ್ಪ, ಅಂತ ಒಳ್ಳೆ ಅತ್ತೆ ಮಾವ ಅಂತ ಮನೆ ಬಿಟ್ಟು ಬಂದ್ನಲ್ಲಪ್ಪ ಅಂತ ಈಗ ಕೊರಗ್ತಾ ಇದ್ದೀನಿ. ನನಗೆ ನೋಡಿ ಯೋಚನೆ ಮಾಡಿ ನಿರ್ಧಾರ ತಗ ನೀನು. ಏ ನಿಮ್ದೊಂಥರ, ನಮ್ಮ ಪಾರದೊಂಥರ ಬಿಡು. ಹ್ಞೂ, ಇವ್ರ ತಗೆ ಅಷ್ಟಕ್ಕೆ ಇನ್ನೇನಿಲ್ಲ. ಐದು ಲಕ್ಷ ಕೊಟ್ಟರೆ ಇವ್ನು ಬರೇ ಕೈ ಆಗುತ್ತೆ, ಇವ್ನು ಯಾತೂ ಇಲ್ಲ. ಯಾತು ಈಗ ಹತ್ತು ಲಕ್ಷ ಇರೋದು ನಮ್ಮ ಪಾರಿನೇನು ಕಾಳದ್ಲು. ಹಾಂ, ಇವಾಗ ಐದು ಲಕ್ಷ ಕೊಡೋದು ಅದು ಅಷ್ಟೇ ಕೊಟ್ರೆ ಇನ್ಯಾತು ಇರ್ತಾವ ತಗೆ? ಹಾಂ, ಇನ್ಯಾತು ಇರಲ್ಲ. ಇನ್ನೇನು ಬರೀ ಆಸ್ಪತ್ರೆಗೆ ಇಕ್ಕದೇ ಆಗೈತೆ ಸುಗುಣಂಗೆ, ಸೆಣಕಿಲ್ಲ ಸೆಣಕಿಲ್ಲ ಅಂತೇಳಿ. ಇನ್ನೇನು ಮಾಡೋಕ್ಕಾಗೈತೆ ಅವ್ರು? ಇನ್ನೇನು ಮಾಡ್ಯಾರ ಹೇಳು? ಏನು ಮಾಡಿಲ್ಲ. ನನ್ನ ಕನಸಲ್ಲಿ ಏನೇನೋ ಆಗಿತ್ತು, ಅದಕ್ಕೆ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಕೂತ್ಕೊಂಡೆ. ನೋಡ್ತಾ ಇರಿ, ಇನ್ನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.